ಪಾವಗಡ ಹೊಸ ಬಸ್ ನಿಲ್ದಾಣದ ಪಕ್ಕದಲ್ಲಿಯೇ ಹೂವಿನ ಮಂಡಿಗೆ ಜಾಗ ನೀಡುವಂತೆ ಶಾಸಕರಿಗೆ ಮನವಿ ಸಲ್ಲಿಸಿದ ನಂತರ ಮಾತನಾಡಿದ ರೈತ ಸಂಘದ ಪೂಜಾರಪ್ಪ, ಹೂವಿನ ಮಂಡಿ ವ್ಯಾಪಾರವನ್ನು ಕೊಳಚೆ ಪ್ರದೇಶಕ್ಕೆ ಪಾವಗಡ ಪುರಸಭೆ ಸ್ಥಳಾಂತರ ಮಾಡಿದ್ದು, ಈ ಪ್ರದೇಶ ದುರ್ವಾಸನೆಯಿಂದ ಕೂಡಿದೆ. ಜನರ ಆರೋಗ್ಯದ ದೃಷ್ಟಿಯಿಂದ ಹೂ ಮಾರಾಟವನ್ನು ಹಾಲಿ ಇರುವ ಜಾಗದಲ್ಲಿಯೇ ಮುಂದುವರಿಸಬೇಕೆಂದು ಒತ್ತಾಯಿಸಿದರು.
ಈಗ ಹೂವಿನ ವ್ಯಾಪಾರಸ್ಥರಿಗೆ ಮೊದಲಿಂದ ಏನು ವ್ಯವಸ್ಥೆ ಇತ್ತು ಅದು ಮುಂದುವರ್ಸೋಕ್ಕೆ ನಾನು ಪುರಸಭಾ ಅಧ್ಯಕ್ಷರಿಗೆ, ಮುಖ್ಯಾಧಿಕಾರಿಗೆ ತಿಳಿಸ್ತೀನಿ. ಯಾವುದೇ ಥರ ರೈತರಿಗೆ ತೊಂದರೆ ಆಗೋ ರೀತಿಯಲ್ಲಿ ಮಾಡಲಿಕ್ಕೆ ವ್ಯವಸ್ಥೆ ಮಾಡ್ತೀನಿ.
ಕಳೆದ ಮೂವತ್ತು ವರ್ಷಗಳಿಂದ ಪಾವಗಡ ಹೊಸ ಬಸ್ ನಿಲ್ದಾಣದ ಪಕ್ಕದಲ್ಲಿ ಹೂವಿನ ಮಾರಾಟ ಮಾಡುತ್ತಿದ್ದು, ಇದೇ ಸ್ಥಳದಲ್ಲಿಯೇ ಅನುಕೂಲ ಮಾಡಿಕೊಡಬೇಕು ಎಂದರು. ಪ್ರಸ್ತುತ ಪುರಸಭೆ ನಿಗದಿ ಮಾಡಿರುವ ಸ್ಥಳ ಚರಂಡಿಯಿಂದ ತುಂಬಿದ್ದು, ಈ ಜಾಗದಲ್ಲಿ ಹೂವಿನ ಮಾರಾಟ ಅಸಾಧ್ಯವಾಗಿದೆ. ಹಾಗಾಗಿ ಪಾವಗಡ ಹೊಸ ಬಸ್ ನಿಲ್ದಾಣದ ಪಕ್ಕದಲ್ಲೇ ಹೂವಿನ ಮಂಡಿಯನ್ನು ಯಥಾಸ್ಥಿತಿಯಲ್ಲಿ ಮುಂದುವರಿಸಲು ಸ್ಥಳಾವಕಾಶ ಕಲ್ಪಿಸಿಕೊಡುವಂತೆ ಕೋರಿ ಶಾಸಕರಿಗೆ ಮನವಿ ಸಲ್ಲಿಸಲಾಯಿತು. Pavagada Kondappa, C T V news, Pavagada.